ಅಷ್ಟೇ ಅಲ್ಲ, ಇವತ್ತು ಕಬ್ಬು ಬೆಳೆಗಾರರುಗಳು ಇಲ್ಲಿ ಹೋರಾಟ ಮಾಡ್ತಾರೆ. ನೋಡ್ತಾ ಇದ್ದೀವಿ, ಕಬ್ಬಿನ 3500, 3300, 100 ರೂಪಾಯಿ ಜಾಸ್ತಿ ಕೊಡಿ ಅಂಗಲಾಚಿ ಬೇಡ್ಕೊತಾ ಇದ್ದಾರೆ ಕಬ್ಬು ಬೆಳೆಗಾರರು. ದೇವೇಗೌಡರು ಇಂಥ ರೈತರ ಕಷ್ಟನ ಅರ್ಥ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರವೇ ಅವರು ಸೋತರೂ ಕೂಡ ಪ್ರಧಾನಮಂತ್ರಿ ಸ್ಥಾನ ಕಳ್ಕೊಂಡ್ರು ಸುಮ್ಮನೆ ಕೂತ್ಕೊಳ್ಳಿಲ್ಲ. ಎಲ್ಲ ಕಡೆ ಹೋದರು, ರೈತರ ಕಷ್ಟ ತಿಳ್ಕೊಂಡ್ರು. ತೆಂಗೇನಾಗಿದೆ, ಅಡಿಕೆ ಏನಾಗಿದೆ, ಕಬ್ಬೇನಾಗಿದೆ, ರಾಗಿ ಏನಾಗಿದೆ, ತೊಗರಿ ಏನಾಗಿದೆ, ಆಯಾ ರೈತನ ಹೊಲಕ್ಕೆ ಹೋದರು, ಅಲ್ಲೆಲ್ಲ ನೋಡ್ಕೊಂಡು ಬಂದರು, ಎಲ್ಲದನ್ನು ಒಂದು ಪಂಟೆ ಕಟ್ಕೊಂಡ್ಬಂದರು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಒಬ್ಬ ಭಾರತದ ಮಾಜಿ ಪ್ರಧಾನಿ ರೈತರ ಹೊಲಕ್ಕೋಗಿ ಅಲ್ಲಿ ಹೋಗಿರುವಂಥ ರಾಗಿ, ತೊಗರಿ, ಅಡಿಕೆ, ಸುಳಿ ಬಿದ್ದಿರೋ ತೆಂಗಿನ ಗೊನೆ ಎಲ್ಲದನ್ನು ಪ್ಯಾಕ್ ಮಾಡಿಕೊಂಡು ಪಾರ್ಲಿಮೆಂಟ್ಗೆ ಹೋಗಿ ನೋಡಿ ಸ್ವಾಮಿ ಕರ್ನಾಟಕದ ರೈತರ ಸ್ಥಿತಿ ಅಂತೇಳಿ ಅಲ್ಲಿ ಎಲ್ರಿಗೂ ಕೂಡ ಕೊಟ್ಟು ತೋರಿಸಿ ಹೋರಾಟದ ಕೆಚ್ಚು ಮೂಡಿಸಿದ್ರು ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ವಾಜಪೇಯಿ ಪ್ರಧಾನಿ, ಮನಮೋಹನ್ ಸಿಂಗ್ ಪ್ರಧಾನಿ, ದೇವೇಗೌಡರು ಬಿಡಲಿಲ್ಲ. ವಾಜಪೇಯಿ ಹತ್ರಕ್ಕೆ ಹೋದರು, ಮನಮೋಹನ್ ಸಿಂಗ್ ಹತ್ರಕ್ಕೆ ಹೋದರು, ಕರ್ನಾಟಕದ ರೈತರ ಕಷ್ಟ ನೋಡಿ ಅಂದರು. ಹೇಗೆ ಹೋದರು? ವಿಮಾನದಲ್ಲಿ ಬುರ್ರ ಅಂತ ಹಾರಿ ಹೋಗಲಿಲ್ಲ. ಹೇಗೆ ಹೋದರು ಅಂದರೆ ಸಾವಿರಾರು ಜನ ರೈತರನ್ನ ಕಟ್ಕೊಂಡು ಒಂದು ಆರ್ಡಿನರಿ ಟ್ರೈನಲ್ಲಿ ರೈತರೆಲ್ಲರೂ ಕೂಡ ಎರಡನೇ ದರ್ಜೆಯಲ್ಲಿ ಪ್ರಯಾಣ. ದೇವೇಗೌಡರು ಮಾಜಿ ಪ್ರಧಾನಿ, SPG, ಎಲ್ಲ ಗನ್ಮ್ಯಾನು, ಪೊಲೀಸು, ಮಿಲಿಟ್ರಿ ಅವರ ರಕ್ಷಣೆಗೆ ಅವರೆಲ್ಲ ಹೇಳಿದರು, ಸಾರ್ ದಯವಿಟ್ಟು ಬೇಡ ಸಾರ್ ಅಂದರು. ಇಲ್ಲ, ನಾನೊಬ್ಬ ರೈತನ ಮಗ, ಸಾವಿರಾರು ಜನ ರೈತರು ಟ್ರೈನಲ್ಲಿ ಎರಡನೇ ದರ್ಜೆಯಲ್ಲಿ ಹೋಗ್ತಿರ್ಬೇಕಾದ್ರೆ ನಾನು ಫಸ್ಟ್ ಕ್ಲಾಸಲ್ಲಿ ಪ್ರಯಾಣ ಮಾಡೋಲ್ಲ, AC ಬೋಗಿಲಿ ಪ್ರಯಾಣ ಮಾಡೋಲ್ಲ, ನಾನು ಇಲ್ಲೇ ಪ್ರಯಾಣ ಮಾಡ್ತೀನಿ ರೈತರ ಜೊತೆಯಲ್ಲೇ ಇದ್ದರು. ಆಗ ಜನವೆಲ್ಲ ಹೇಳಿ ರಕ್ಷಣಾ ಪಡೆ ಹೇಳಿದರು, ಹೇಗೆ ಮಲಗ್ತೀರಾ, ಎಲ್ಲಿ ಹೋಗ್ತೀರಾ ಅಂತ. ಒಂದು ಹಾಸಿಗೆ, ಒಂದು ರಗ್ಗು, ಒಂದು ದಿಂಬು ಹಾಕ್ಕೊಂಡು ಲಗೇಜ್ ಬೋಗಿನಲ್ಲಿ ನೀವೆಲ್ಲರೂ ಊಹಿಸೋಕ್ಕೆ ಸಾಧ್ಯ ಏನ್ರಿ? ಇವತ್ತೊಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಕಾರಲ್ಲಿ ಹೋಗೋದು ನೋಡಿದ್ವಿ ನಾವು, ಒಳ್ಳೆ ಜೋರ್ ಕಾರಲ್ಲಿ. ದೇವೇಗೌಡರು ಭಾರತದ ಮಾಜಿ ಪ್ರಧಾನಿ ರೈತರ ಕಷ್ಟಕ್ಕೆ ಒಂದು ರೈಲಿನ ಲಗೇಜ್ ಬೋಗಿನಲ್ಲಿ ಒಂದು ಹಾಸಿಗೆ ಹಾಸ್ಕೊಂಡು ಮಲ್ಕೊಂಡು 2 ದಿನ ರೈತರ ಜೊತೆ ಪ್ರಯಾಣ ಮಾಡಿ ಡೆಲ್ಲಿಗೆ ಹೋಗಿ ರಾಮಲೀಲಾ ಮೈದಾನದಲ್ಲಿ ರೈತರ ಹೋರಾಟ ಮಾಡಿ ವಾಜಪೇಯಿಗೆ ಹೋಗಿ ನೋಡಿ ಸ್ವಾಮಿ ನಮ್ಮ ರೈತರ ಕಷ್ಟ ಅಂತ ಮ್ಯಾಗ್ನಾ ಕಾರ್ಟಾ ಅಂತ ಒಂದು ಮನವಿ ಪತ್ರ ಕೊಡ್ತಾರೆ. ಇದು ದೇವೇಗೌಡರು ನಮಗೆ ಕೊಟ್ಟಿರೋ ಸ್ಫೂರ್ತಿ, ಬೆಳೆಸಿರೋ ರೀತಿ, ಪಕ್ಷವನ್ನು ಕಟ್ಟಕ್ಕೆ ಮಾಡುವಂಥ ಸಂಘಟನೆಯ ರೀತಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.